Audio Jungle.
Breaking news, Tej Prabhu breaking news.
Tej Prabhu ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಸುಪ್ರಸಿದ್ಧ ಸುಕ್ಷೇತ್ರ ತೋರನಹಳ್ಳಿಯ ಹನುಮನ ದೇವಸ್ಥಾನ ಕ್ಷೇತ್ರದಲ್ಲಿ ಇಂದು ಹನುಮ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹನುಮನ ತೊಟ್ಟಿಲೋತ್ಸವ, ನಾಮಕರಣ ಹಾಗೂ ಹನುಮನ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ವಾದ್ಯಗಳೊಂದಿಗೆ, ಜಯಘೋಷದೊಂದಿಗೆ ತೋರನಹಳ್ಳಿಯ ಗ್ರಾಮದಲ್ಲಿ ಮೆರವಣಿಗೆ ನಡೆಯಿತು. ಇದೇ ಸಂದರ್ಭದಲ್ಲಿ ತೊಟ್ಟಿಲೋತ್ಸವ ಕಾರ್ಯಕ್ರಮ ಮತ್ತು ಮಹಾಪ್ರಸಾದದ ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ಎಲ್ಲ ಭಕ್ತಾದಿಗಳು ಈ ಒಂದು ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಅನೇಕ ಭಕ್ತಾದಿಗಳು ಆಗಮಿಸಿ ಶ್ರೀ ಕ್ಷೇತ್ರ ಹನುಮನ ದರ್ಶನ ಪಡೆದು ಇಲ್ಲಿಂದ ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಜಾಗೃತ ದೇವಸ್ಥಾನದಂಥ ತೋರನಹಳ್ಳಿ ಹನುಮನ ದರ್ಶನಕ್ಕಾಗಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಇಂದು ಮಹತ್ವ ದಿನ ಆದಂಥ ಹನುಮ ಜಯಂತಿ ದಿನ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಹನುಮ ಜಯಂತಿಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Toranahalli.
ಭಕ್ತ ಹನುಮಂತನ ತೂಗಿರಿ ಜೋ ಬಾಳ ಜೋ, ಭಕ್ತ ಹನುಮಂತನ ತೂಗಿರಿ ಜೋ ಬಾಳ ಜೋ, ಹನುಮಂತನ ತೂಗಿರಿ ಜೋ ಬಾಳ ಜೋ. ದೇಶದೊಳಗ ನಮ್ಮ ವಾಸುಳ ತೋರಣಹಳ್ಳಿ, ದೇಶದೊಳಗ ನಮ್ಮ ವಾಸುಳ ತೋರಣಹಳ್ಳಿ, ಭಕ್ತ ಹನುಮಂತನ ತೂಗಿರಿ ಜೋ ಬಾಳ ಜೋ, ಭಕ್ತ ಹನುಮಂತನ ತೂಗಿರಿ ಜೋ ಬಾಳ ಜೋ.